ದಾಂಡೇಲಿ ತಾಲೂಕಿನ ಅಂಬಿಕಾನಗರದಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಪ್ರೊ ಕಬಡ್ಡಿ ಪಂದ್ಯಾವಳಿ. ದಾಂಡೇಲಿ ತಾಲೂಕಿನ ಅಂಬಿಕಾನಗರದ ನಾಗಜರಿ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ಕರ್ನಾಟಕ ರಾಜ್ಯ ದನಗರ ಗೌಳಿ ರಾಜ್ಯ ಮಟ್ಟದ ಪ್ರೊ ಕಬಡ್ಡಿ ಸೀಸನ್ ಒನ್ ಪಂದ್ಯಾವಳಿಯು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ರಾಜ್ಯದ ಎಂಟು ತಂಡಗಳು ಭಾಗವಹಿಸಿದ್ದ ಈ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನವನ್ನು ಅಂಬಿಕಾನಗರದ ಆಡಿಟ್ ನಂಬರ್ ಎರಡು ಜೋರೆ ಬುಲ್ಸ್ ತನ್ನದಾಗಿಸಿಕೊಂಡಿತು. ದ್ವಿತೀಯ ಬಹುಮಾನವನ್ನು ದಾಂಡೇಲಿಯ ಕಾಳಿ ಟೈಗರ್ಸ್ ಪಡೆದುಕೊಂಡಿತು. ಯಳವಳ್ಳಿಯ ಶ್ರೀ ಬಸವೇಶ್ವರ ತಂಡ ಹಾಗೂ ಶ್ರೀ ಜಾನ್ಯ ನವಲಾಯಿ ವಾರಿಯರ್ಸ್ ತಂಡವು ಕ್ರಮವಾಗಿ ತೃತೀಯ ಮತ್ತು ನಾಲ್ಕನೇ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿತು. ಪಂದ್ಯಾವಳಿಯಲ್ಲಿ ಉತ್ತಮ ದಾಳಿಗಾರರಾಗಿ ಗಂಗಾರಾಮ್ ಮಿಶಾಲೆ, ಉತ್ತಮ ಹಿಡಿತಗಾರರಾಗಿ ಸಂತೋಷ್ ತೋರತ್ ಮತ್ತು ಸರಣಿಶ್ರೇಷ್ಠ ಆಟಗಾರರಾಗಿ ಸೋನು ಗಾವಡೆ ವೈಯಕ್ತಿಕ ಬಹುಮಾನವನ್ನು ಸ್ವೀಕರಿಸಿದರು. ಬುಡಕಟ್ಟು ಸಂಸ್ಕೃತಿಗೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಾ ಬಂದಿರುವ ದನಗರಗೌಳಿ ಬುಡಕಟ್ಟು ಸಮುದಾಯವು ಅವಿಸ್ಮರಣೀಯ ಪಂದ್ಯಾವಳಿಯನ್ನು ಆಯೋಜಿಸುವುದರ ಜೊತೆಗೆ ಅತ್ಯುತ್ತಮವಾಗಿ ಪಂದ್ಯವನ್ನು ಸಂಘಟಿಸುವ ಮೂಲಕ ಎಲ್ಲರ ಗಮನ ಸೆಳೆಯಿತು.